ಎಲ್ಲ ಸಹೃದಯರಿಗೆ ನಮಸ್ಕಾರ. ರಮಣ ಮಹರ್ಷಿಗಳ ಜೀವನವನ್ನು ನೋಡ್ತಾ ಇವತ್ತು ಮೂರನೇ ದಿವಸಕ್ಕೆ ಬಂದಿದ್ದೇವೆ. ನಿನ್ನೆ ನೋಡಿದ ಹಾಗೆ ಚಿಕ್ಕಪ್ಪ ನೆಲ್ಲಪ್ಪ ಅಯ್ಯರ್ ಅಲ್ಲಿ ಇರ್ಬೋದು ಅಂತ ಹೋಗಿ ನೋಡಿದಾಗ ವೆಂಕಟರಾಮನ್ ಅಲ್ಲೇ ಇದ್ದಾನೆ ಗೊತ್ತಾಯಿತು. ಬಾ ಅಂತ ಎಷ್ಟು ಹೇಳಿದರೂ ಆತ ಏನು ಗುರುತೇ ಸಿಗದವ್ರ ಹಾಗೆ ಮಾತು ಆಡಲಿಲ್ಲ. ಈತ ಎಲ್ಲ ಆಸೆಗಳನ್ನು ತೋರಿಸಿ ನೋಡಿದ. ನಮ್ಮ ಊರಲ್ಲೇ ದೇವಸ್ಥಾನ ಇದೆ, ಎಲ್ಲ ಅನುಕೂಲ ಮಾಡಿಕೊಡ್ತೀನಿ ಬಾ ಅಂತೆಲ್ಲ ಹೇಳಿದ. ಅದೇನು ಕೇಳಿಸದೇ ಇರೋರು ಹಂಗೆ ಕೂತ್ಕೊಂಡಿರೋದ್ರಿಂದ ಈತ ಬಂದು ಅವನ ತಾಯಿಗೆ ಸುದ್ದಿ ಹೇಳ್ದ. ಸಂತೋಷ ಸುದ್ದಿ ಏನು ಅಂದರೆ ವೆಂಕಟರಾಮನ್ ಇದ್ದಾನೆ, ದುಃಖ ಸಂಗತಿ ಅಂದರೆ ಬರೋಲ್ಲ ಆತ ಮನೆಗೆ ಅಂತ. ಆ ನಂತರ ಅಲ್ಲಿ ಬಂದು ಹೋದ್ಮೇಲೆ, ಚಿಕ್ಕಪ್ಪ ಬಂದು ಹೋದ್ಮೇಲೆ ಇನ್ನೂ ಸ್ವಲ್ಪ ನಾನು ಜನರಿಂದ ದೂರ ಇರಬೇಕು ಅನ್ನಿಸ್ಬಿಡ್ತು ಬ್ರಾಹ್ಮಣ ಸ್ವಾಮಿಗೆ. ಯಾರೂ ನನ್ನ ಜೊತೆಗಿರೋದು ಬೇಡ, ಏಕಾಂತದಲ್ಲಿ ಇರಬೇಕು ಅಂತ ಹೇಳಿ ಆ ಪಳನಿ ಸ್ವಾಮಿ ಇದ್ನಲ್ಲ ಜೊತೆಗೆ, ಅವನಿಗೆ ನೀನು ಇರಬೇಡ ನನ್ನ ಜೊತೆಗೆ ಹೋಗ್ಬಿಡು, ನನಗೆ ಊಟನೂ ತರಬೇಡ, ನಾನು ಭಿಕ್ಷೆ ಮಾಡಿ ಊಟ ಮಾಡ್ತೀನಿ, ನೀನು ಭಿಕ್ಷೆ ಮಾಡ್ಕೊ, ಬರಬೇಡ ನನ್ನ ಕಡೆಗೆ ವಾಪಸ್ಸು ಅಂತ ಹೇಳಿದ್ರಂತೆ. ಅವನಿಗೋ ಇವ್ರನ್ನ ಬಿಟ್ಟರೆ ಗತಿ ಇಲ್ಲ, ಇವ್ರು ಬಿಟ್ಟರೆ ಬದುಕೋಕೆ ಸಾಧ್ಯ ಇಲ್ಲ, ಅಷ್ಟು ಹಚ್ಕೊಂಬಿಟ್ಟಿದ್ದಾನ ಅವನು. ಅವನು ಬೆಳಿಗ್ಗೆ ಹೋದ ಭಿಕ್ಷೆಗೆ, ಸಾಯಂಕಾಲ ಬಂದು ಅಲ್ಲೇ ಕೂತ್ಕೊಂಬಿಟ್ಟ, ನೀವೇನು ಮಾಡಿದ್ರು ಕೇಳಲ್ಲ, ಇಲ್ಲೇ ಇರ್ತೀನಿ ಅಂತ. ಆಯ್ತು ಇದು ಬಿಡಪ್ಪ ಅಂದರು. ಈ ಬ್ರಾಹ್ಮಣ ಸ್ವಾಮಿ ಭಿಕ್ಷೆ ಬೇಡೋಕೆ ಶುರು ಮಾಡಿದರು. ಅವನು ಕೇಳಿದ, ಭಿಕ್ಷೆ ಯಾಕೆ ಬೇಡ್ತೀರಿ ನೀವು, ಬೇಡೋ ಕಾರಣ ಇಲ್ಲ, ತಂದು ಬರ್ತಿದ್ನಲ್ಲ, ದಿನ ತೊಗೊಂಡು ಬರ್ತಿದ್ದೆ ಆಹಾರ ನಾನು, ಭಿಕ್ಷೆ ಬೇಡೋ ಕಾರಣ ಏನು ಅಂತ. ಅದಕ್ಕೆ ಬ್ರಾಹ್ಮಣ ಸ್ವಾಮಿ ಕೊಟ್ಟಂಥ ಉತ್ತರ ಬಹಳ ಚೆನ್ನಾಗಿದೆ. ಅವ್ರು ಹೇಳ್ತಾರೆ, ನಿನ್ನ ಅಹಂಕಾರ ಕರಗಬೇಕಾದ್ರೆ ಭಿಕ್ಷೆ ಬೇಡಬೇಕು. ಯಾರಾದರೂ ಆಹಾರ ತಂದು ಕೊಟ್ಟಾಗ ಅಹಂಕಾರ ಇರ್ತದೆ ಸ್ವಲ್ಪ. ನಾನಾಗಿ ಮತ್ತೊಬ್ಬರ ಮನೆ ಮುಂದೆ ಕೈ ಚಾಚಿ ನಿಂತ್ಕೊಂಡಾಗ ನಾನು ಭಿಕ್ಷೆ ಕೇಳಿದಾಗ ನನ್ನ ಅಹಂಕಾರ ಇರೋಲ್ಲ. ಅಹಂಕಾರ ಕರಗಿಸ್ಬೇಕಾದ್ರೆ ಭಿಕ್ಷೆ ಒಂದೇ ಹಾದಿ ಅಂತ ಭಿಕ್ಷೆ ಬೇಡೋಕೆ ಹೋದ್ರಂತೆ. ಅವ್ರು ಭಿಕ್ಷೆ ಬೇಡುವಂಥ ವಿಧಾನ ವಿಚಿತ್ರ ವಿಧಾನ ಅದು. ಪಾತ್ರೆ ತೊಗೊಂಡು ಹೋಗಲ್ಲ, ಯಾರ್ದೋ ಮನೆ ಮನೆ ತಗೊಂಡು ಚಪ್ಪಾಳೆ ಹೊಡಿಬೇಕು, ಮೂರು ಸಲ ಚಪ್ಪಾಳೆ ತಟ್ಟಬೇಕು. ಚಪ್ಪಾಳೆ ತಟ್ಟಿದಾಗ ಅವ್ರು ಯಾರು ಬರ್ತಾರೋ ಸಾಮಾನು ಹಾಕ್ತಾರೆ, ಬರದೆ ಹೋದ್ರೆ ಮುಂದಿನ ಮನೆಗೆ ಹೋಗೋದು. ಯಾರ ಮನೆಯನ್ನು ಸಾಮಾನು ತೊಗೊಂಡು ಬರ್ತಾರೆ ಕೈ ಚಾಚೋದು, ಬೊಗಸೆ ಹಿಡ್ಕೊಳ್ಳೋದು. ಕಲ್ಪನೆ ಮಾಡ್ಬೇಕು ಅದು ಹೇಗೆ ಅಂತ. ಬೊಗಸೆ ಚಾಚಬೇಕು, ಅದ್ರಲ್ಲಿ ಅವತ್ತು ಏನು ಅಡುಗೆ ಮಾಡಿದ್ದಾರೆ ಹಾಕ್ತಾರೆ ಅವರು ಅದನ್ನು. ಅದನ್ನು ಹಾಗೇನೆ ಯಾರ ಮನೆ ಮುಂದೆನೋ ರಸ್ತೆ ಪಕ್ಕ ನಿಂತ್ಕೊಂಡು ಅಥವಾ ನಡ್ಕೊಂಡು ತಿನ್ಕೊಂಡೇ ಹೋಗೋದು ಹಾಗೆ ಅದನ್ನು. ಇದು ಒಂಥರದ ವಿಚಿತ್ರ ಭಿಕ್ಷೆ ಬೇಡೋ ಪದ್ಧತಿ ಇದು. ಪಾತ್ರೆ ಇಲ್ಲ, ಪಾತ್ರೆ ಕೂಡ ಬೇಡ ನನಗೆ ಅಂತ, ಕೈ ಇದೆಯಲ್ಲ ಸಾಕು, ಅದರಲ್ಲಿ ಹಾಕ್ಸ್ಕೊಳ್ಳೋದು, ಹಾಗೆ ನಿಂತ್ಕೊಂಡೇ ತಿಂತಾ ಇರೋದು, ಅದು ರಸ್ತೆಯಲ್ಲಿ ಹೋಗ್ತಾ ಹೋಗ್ತಾ ತಿನ್ನೋದು, ರಸ್ತೆ ಬದಿ ನಿಂತ್ಕೊಂಡು ತಿನ್ನೋದು, ಹೀಗೆ ಮಾಡ್ತಿದ್ರಂತೆ. ಯಾರ ಮನೆ ಒಳಗೂ ಕಾಲಿಡ್ತಿರ್ಲಿಲ್ಲ.
ಮತ್ತು ಒಂದು ಮನೆಗೆ ಎರಡು ಸಲ ಹೋಗ್ತಿರ್ಲಿಲ್ಲಂತೆ. ಇವತ್ತು ಕೇಳಿದ್ರೆ ಮುಗೀತು, ಇನ್ನು ಆ ಮನೆಗೆ ಹೋಗಲ್ಲ, ಮತ್ತು ಬೇರೆ ಮನೆಗೆ ಹೋಗೋದು. ಒಂದು ಮನೆಯೂ ಬಿಡಲಿಲ್ಲ. ಅಂದರೆ ಪ್ರತಿಯೊಬ್ಬರು ಮನೆಗೂ ಹೋದರು, ಯಾರ್ದು ಮನೆಗೆ ಎರಡು ಸಲ ಹೋಗಲಿಲ್ಲ. ಹೀಗಾಗುವಾಗ ಕೆಲವೊಂದು ಸಲ ರಾತ್ರಿ ಹೋಗೋರಂತೆ ಭಿಕ್ಷೆ ಬೇಡೋಕ್ಕೆ. ಬೆಳಗ್ಗೆ ಧ್ಯಾನದಲ್ಲಿ ಕೂತ್ಕೊಂಡು ನೆನಪೇ ಇರ್ತಿರ್ಲಿಲ್ಲ, ರಾತ್ರಿ ಹೋಗಬೇಕು. ಚಪ್ಪಾಳೆ ತಟ್ಟಿದ ತಕ್ಷಣ ಮನೆಯವ್ರು ಹೋ ಸ್ವಾಮಿ ಬಂದರು ಸ್ವಾಮಿ ಬಂದರು ಅಂತ ಹೇಳಿ ಬಂದು ಭಿಕ್ಷೆ ಹಾಕ್ತಿದ್ರಂತೆ. ಭಾಳಷ್ಟು ಮನೆಯಲ್ಲಿ ಹಂಗಾಗೋದು. ಕೆಲವೊಂದು ಮನೆಯಲ್ಲಿ ಕೊಂಕ ಮಾತಾಡ್ತಾ ಇದ್ರು, ಬಂದು ಬೈದು ಬಿಡ್ತಿದ್ರಂತೆ, ನೋಡೋಕೆ ಕೊರಡಿದ್ದಂಗೆ ಇದೆಯಲ್ಲೋ, ಕೂಲಿ ಮಾಡಿ ಮಾಡೋಕ್ಕಾಗಲ್ವಾ, ಭಿಕ್ಷೆ ಬೇಡಬೇಕಾ ನೀನು ಅಂತ ಬೈತಿದ್ರು. ತರುಣ ಎತ್ತರದ ಆಳು, ಗಟ್ಟಿಮುಟ್ಟ ಆಳು, ಭಿಕ್ಷೆ ಬೇಡದಾಗ ಅವ್ರಿಗೆ ಅನಿಸಿರ್ಬೇಕು, ಯಾಕೆ ಭಿಕ್ಷೆ ಬೇಡ್ತಾನೆ ಇವನು, ಮೈಗಳ್ಳ ಇರಬೇಕು ಅಂತ ಹೇಳಿ, ಯಾಕೆ ಕೂಪಿ ಕೂಲಿ ಕೆಲಸ ಮಾಡೋದಕ್ಕೇನು ತೊಂದರೆ ನಿನಗೆ ಅಂತ ಬೈತಿದ್ರಂತೆ. ಅವ್ರು ಹೊಗಳಿ ಅನ್ನ ಹಾಕಿದ್ರು ಕೂಡ ಅಥವಾ ತೆಗಳಿ ಬೈದ್ರು ಕೂಡ ಇವ್ರು ಹಾಗೆ ನಗನಗ್ತಾ ಮುಂದೆ ಹೋಗ್ತಿದ್ರಂತೆ. ಇದು ನನಗೆ ಬಹಳ ಅದ್ಭುತ ಅನಿಸ್ತು ನನಗೆ. ನಮ್ಮ ಜೀವನ ಹೋಲಿಸಿ ನೋಡೋಣ. ಯಾರಾದರೂ ಹೊಗಳಿದಾಗ ಇರೋದಕ್ಕಿಂತ ಆರು ಇಂಚು ಉದ್ದ ಹಾಕ್ತೀವಿ, ಯಾರಾದರೂ ಬೈದರೆ ಕುಗ್ಗಿ ಹೋಗ್ತೀವಿ, ಬಹಳ ಸಂಕಟ ಪಡ್ತೀವಿ ಹಿಂಗಂದ್ರಲ್ಲ ಅಂತ ಹೇಳಿ. ಯಾಕೆ ಹಿಂಗಾಗ್ತದೆ ಅಂತ ಇದಕ್ಕೆ ಒಂದು ನಾನು ಎಲ್ಲೋ ಕಡೆ ಬರೆದಿದ್ದೆ, ನೆನಪಾಯ್ತು, ನೀನು ಬೆಳಗ್ಗೆ ಬರ್ಬೇಕಾದ್ರೆ ಬರ್ಕೊಂಬಂದೆ ಅದನ್ನು. ಒಂದು ಯಾವುದೋ ಹೋಟೆಲಲ್ಲಿ ಆದಂಥ ಘಟನೆ ಇದು. ಈಗ ಹೊಸದು ಪದ್ಧತಿ ಬಂದಿದೆ, ಮದುವೆ ಮೊದಲು ಸಂಗೀತ ಅಂತ ಮಾಡ್ತಾರೆ. ಈಗ ಅದು ಹಾಡು ಡಾನ್ಸು ಇಟ್ಕೊಳ್ಳೋದು, ಮೆಹಂದಿ ಹಾಕ್ಕೊಂಡಿರ್ತಾರೆ, ಚೆನ್ನಾಗಿ ಹಾಡ್ತಿರ್ತಾರೆ. ಒಂದು ರೂಮಲ್ಲಿ ಎಲ್ಲ ಹೆಣ್ಮಕ್ಳಿದ್ರಂತೆ, ಚಂದ ಅಲಂಕಾರ ಮಾಡ್ಕೊಂಡು ಬಂದಿದ್ದಾರೆ, ಆಭರಣಗಳನ್ನು ಹಾಕ್ಕೊಂಡು, ಅದು ಅರ್ಧ ಪ್ರದರ್ಶನನೂ ಆಗುತ್ತೆ, ಅದೆಲ್ಲ ಚೆನ್ನಾಗಿ ಅಲಂಕಾರ ಮಾಡಿಕೊಂಡು ಒಳ್ಳೊಳ್ಳೆ ಜಗ ಜಗ ಸೀರೆ ಉಟ್ಕೊಂಡು ಬಂದಿದ್ದಾರೆ ಎಲ್ಲರೂ. ಹರಟೆ ಹೊಡಿತಾ ನಿಂತ್ಕೊಂಡಿದ್ದಾರೆ. ಅದು ಎಲ್ಲಿಂದ ಬಂತಪ್ಪ ಫೈವ್ ಸ್ಟಾರ್ ಹೋಟೆಲ್ನಲ್ಲಿ ಒಂದು ಜಿರ್ಲೆ ಬಂದ್ಬಿಡ್ತು. ಹಾರಿ ಬಂದು ಒಬ್ಬಾಕೆ ಹೆಗಲ ಮೇಲೆ ಕೂತ್ಕೊಂಡ್ಬಿಡ್ತು. ಆಕೆ ಹೋ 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 ಅಂತ ಕಿರ್ಚೋಕೆ ಶುರು ಮಾಡಿದ್ಲು. ಅದೇನೋ ಕುತ್ತಿಗೆ ಹತ್ರ ಬಂತು. ಆಕೆಗೆ ಏನು ಮಾಡ್ಬೇಕು ಗೊತ್ತಾಗ್ತಾ ಇಲ್ಲ, ಮುಟ್ಟೋಕ್ಕಾಗಲ್ಲ ಅದನ್ನ. ಓಹೋ ಅಂತಾಳೆ. ಅವ್ರು ಇನ್ನೊಬ್ರು ಸನ್ನಿಂಗ್ ಕಾಮೆಂಟ್ರಿ ಕೊಡ್ತಾರೆ ಸುತ್ತಲಿದ್ದವರೆಲ್ಲರೂ, ಏ ಈ ಕಡೆ ಮಾಡು, ಈ ಕಡೆ ಮಾಡು, ಈ ಕಡೆ ಬಂತು, ಈ ಕಡೆ ಬಂತು ಅಂತ. ಅದು ಗಾ ಈಕೆ ಎಷ್ಟು ಕೂಗಾಡ್ತಿರ್ಬೇಕಾದ್ರೆ ಜಿರ್ಲೆಗೆ ಎಷ್ಟು ಗಾಬರಿ ಆಗಿರ್ಬೇಕು. ಅದು ಗಾಬರಿ ಹಿಂದೆ ಬೆನ್ನ ಮೇಲೆ ಬಂದ್ಬಿಡ್ತು. ಆಕೆ ಕಾಣಿಸಲ್ಲ ಬೇರೆ. ಈಗ ಹಿಂದಿನ ರನ್ನಿಂಗ್ ಕಾಮೆಂಟ್ರಿ ಈ ಕಡೆ ತಿರುಗು, ಈ ಕಡೆ ತಿರುಗು, ಈ ಕಡೆ ತಿರುಗು ಅಂತ ಆಕೆ ಕೊನೆಗೆ ಎರಡು ಕೈ ಮೇಲೆ ತಕ ತಕ ಕುಣಿದ್ಬಿಟ್ಲು. ಆ ಜಿರ್ಲೆ ಹಾರಿ ಪಕ್ಕದಲ್ಲಿದ್ದಲ್ಲ ಆಕೆ ತಲೆ ಮೇಲೆ ಕೂತ್ಕೊಂತು. ಈಕೆದ ಹಾಹಾ ಹೋಕಾರ ನಿಂತು ಆಕೆದ ಹಾಹಾ ಹೋಕಾರ ಶುರು ಆಯ್ತು. ಅಲ್ಲಿಂದ ಮತ್ತೊಬ್ಬರಿಗೆ, ಹೀಗೊಬ್ಬರಿಂದ ರಿಲೇ ರೇಸ್ ಶುರು ಆಯ್ತಿದ್ದು ಕೂಗೋದು. ಈ ಗಲಾಟೆ ಆಗ್ಬಿಡ್ತು. ಆ ಹೋಟೆಲ್ ಇದ್ದಂಥ ಸ್ಟಿವರ್ಡ್ ಇರ್ತಾನಲ್ಲ, ಅವನು ಪರಿಚಾರಕ ಬಂದ, ಬಂದು ನೋಡ್ದ ಏನಾಗ್ತಿದೆ ಅಂತ ಗೊತ್ತಾಯ್ತು ಅವನಿಗೆ. ಯಾರ ಮೈ ಮೇಲೆ ಕೂತಿತ್ತಲ್ಲ ಆಕೆ ಹತ್ರ ಹೋದ. ಆಕೆ ಹಾರಾಡ್ತಿರ್ಬೇಕಾದ್ರೆ ಅದು ಹಾರಿ ಬಂದು ಇವನ್ ಶರ್ಟ್ ಮೇಲೆ ಕೂತ್ಕೊಂತು. ಇವನ್ ನಕ್ಕ, ಇವನ್ ಗಾಬರಿ ಪಡಲಿಲ್ಲ, ಸುಮ್ಮನೆ ಅಲಗಾಡ್ಲಾರ್ದೆ ನಿಂತ್ಕೊಂಡ. ಅದು ಒಂದು ಸೈಡ್ ಎದೆ ಮೇಲೆ ಕೂತ್ಕೊಂಡಿತ್ತದು ಜಿರ್ಲೆ. ನಿಧಾನ ಕೈ ತಂದು ಗಪ್ಪನೆ ಮುಷ್ಟಿಯಲ್ಲಿ ಹಿಡ್ಕೊಂಡು ಹೋಗಿ ಹೊರಗಡೆ ಹಾಕಿ ಬಂದ್ಬಿಟ್ಟ. ಇದು ಘಟನೆ ಎಲ್ಲಾದರೂ ಆಗುವಂಥದ್ದು. ನಾನಿದು ವಿಚಾರ ಮಾಡ್ತಿದ್ದೆ, ಇಷ್ಟೆಲ್ಲ ಗಲಾಟೆ ಆಗೋದಕ್ಕೆ ಕಾರಣ ಯಾರು?
ಜಿರ್ಲೆ ಅಲ್ವಾ? ಜಿರ್ಲೆ ಅಲ್ಲ ಅನ್ಸುತ್ತೆ ನನ್ನ ಪ್ರಕಾರ. ಜಿರ್ಲೇನೆ ಕಾರಣ ಆಗೋದಾದ್ರೆ ಅವನು ಹಾರಾಡಬೇಕಾಗಿತ್ತು. ಅವನು ಹಾರಾಡಲಿಲ್ಲ, ಶಾಂತವಾಗಿ ಹಿಡ್ಕೊಂಡು ಅದು ಹೊರಗಾಕಿ ಬಂದ. ಅಂದರೆ ಈ ಅತ್ಯಂತ ಆದಂಥ ಗಲಾಟೆಗೆ, ಗಲಾಟೆ ಆದದ್ದಕ್ಕೆ ಜಿರಳೆ ಕಾರಣ ಅಲ್ಲ, ಆ ಜಿರಳೆ ಹುಟ್ಟಿದಂಥ ಗಲಾಟೆಯನ್ನು ಸಮಾಧಾನ ಮಾಡ್ಕೊಳ್ಳದೇ ಇರುವಂಥ ನಮ್ಮ ಮನಸ್ಸು ಕಾರಣ ಅಲ್ವಾ? ಕೆಲವು ಜಿರಳೆ ಗಾಬರಿ ಆಗತ್ತೆ, ಇನ್ನು ಕೆಲವು ಹುಡುಗರು ಬಂದು ಹಾವು ಹಿಡ್ಕೊಂಡು ಹೋಗ್ತಾರಲ್ಲ, ಅವ್ರ ಭಯನೇ ಆಗಲ್ಲ. ಹಾವು ಕಂಡ್ರೆ ಯಾರಿಗಾದ್ರೂ ಭಯ ಆಗತ್ತೆ. ಹಾವು ಹಿಡಿಯೋರು ಇರ್ತಾರಲ್ಲ, ಬಂದು ನಿಧಾನಕ್ಕೆ ಹಿಡ್ಕೊಂಡು ಹೊರಗೆ ಹಾಕಿ ಬರ್ತಾರೆ. ಈ ಟಿ ವಿಯಲ್ಲಿ ತೋರಿಸ್ತಾ ಇರ್ತಾರೆ ಆ ಬ್ಲ್ಯಾಕ್ ಮಾಂಬಾ ಹಿಡಿಯೋದು ಹೇಗೆ ಅಂತ, most poisonous snake in the world. ಹಿಡ್ಕೊಂಡು ಹೋಗ್ತಾನೆ, ಆರಾಮ ಹಿಡ್ಕೊಂಡು ಹೋಗ್ತಾನೆ ಅವನು. ಅಂದ್ರೆ ನನಗನ್ಸಿದ್ದು ಹಾವಾಗಲಿ ಜಿರ್ಲೆ ಆಗಲಿ ಈ ಉದ್ವಿಗ್ನಕ್ಕೆ ಕಾರಣ ಅಲ್ಲ, ಕಾರಣ ಆಗಿರೋದು ಅದನ್ನು ನಿಭಾಯಿಸೋದಕ್ಕೆ ಅರಿಲಾರ್ದಂಥ ಮನಸ್ಸು. ಆಫೀಸಲ್ಲಿ ಸಾಹೇಬರು ಬೈದರು, ಹತ್ತು ಜನಕ್ಕೆ ಬೈತಾರೆ, ಅವ್ರ ಕೆಲಸನೇ ಅದು ಬೈಯೋದು. ಹತ್ತು ಜನಕ್ಕೆ ಬೈತಾರೆ. ಒಬ್ಬರೇನು ಮಾಡ್ತಾರೆ, ತಲೆ ಕೆಡಿಸ್ಕೊಳ್ಳೋದಿಲ್ಲ, ಬಿಡ್ರಿ ದಿನ ಬೈತಿರ್ತಾನ ಅವನು ಅಂತಾರೆ, ತಲೆ ಕೆಡಿಸ್ಕೊಳ್ಳೋದೇ ಇಲ್ಲ ಅವರು. ಇನ್ನೊಬ್ರು ಭಾರಿ ಬೇಜಾರು ಮಾಡ್ಕೊಂಡು ಏನ್ರಿ ಸಿನ್ಸಿಯರಾಗಿ ಕೆಲಸ ಮಾಡ್ತೀನಿ ಬೈದ್ಬಿಟ್ರು ನೋಡಿ ನನಗೆ, ಅದೇ ಬೈ ಬೈಗಳು ಇಬ್ಬರಿಗೂ ಬೈದದ್ದು, ಇಬ್ಬರದ್ದು ರಿಯಾಕ್ಷನ್ ಬೇರೆ ಬೇರೆ ಆಯ್ತಲ್ಲ, ಯಾಕೆ ಇವ್ರ್ಯಾಕೆ ಟೆನ್ಷನ್ ಮಾಡ್ಕೊಳ್ಳಿಲ್ಲ? ಮನೇಲಿ ಗಂಡ ಹೆಂಡತಿ ಜಗಳನೂ ಹಾಗೆ ಇರ್ತದೆ. ಗಂಡ ಇರೋದೇ ಬೈಯೋದಕ್ಕೆ, ಬೈಲಿ ಬಿಡ್ರಿ ಅಂತ ಅನ್ನೋರು ಇರ್ತಾರೆ. ಕೆಲವು ಗುಮ್ ಅಂದ್ಕೊಂಡು ಎಂಟು ದಿವಸ ಮಾತಾಡದೇ ಇರೋರು ಇರ್ತಾರೆ. ಆದ್ದರಿಂದ ಜಗಳ ಮುಖ್ಯ ಅಲ್ಲ, ಆ ಜಗಳವನ್ನು ಸ್ವೀಕಾರ ಮಾಡೋ ಮನಸ್ಸು ಹೇಗಿದೆ ಅನ್ನೋದು ಬಹಳ ಮುಖ್ಯ ಆಗುತ್ತೆ. ನಾನು ನೋಡಿದ್ದೀನಿ ಎಷ್ಟೋ ಜನನ ಟ್ರಾಫಿಕ್ ಜಾಮ್ ಆಗುತ್ತೆ, ನೋಡ್ತಿರ್ಬೇಕಲ್ಲಿ, ನನಗೆ ಭಾಳ ಇಷ್ಟ ನೋಡೋದು ಅದನ್ನು. ಬೆಂಗಳೂರಲ್ಲಿ ಟ್ರಾಫಿಕ್ ಜಾಮ್ ಇದ್ದದ್ದೇ, ನೀವು ಕೂತ್ಕೊಂಡು ಕೊಣ ಕೊಣ ಅಂದ್ರೆ ಏನಾಗಲ್ಲ ಅದು. ಆದ್ರೆ ಕೆಲವ್ರು ಏನು ರೆಸ್ಟ್ಲೆಸ್ ಆಗಿಬಿಡ್ತಾರೆ ಗೊತ್ತಾ, ಛೇ ಬೆಂಗಳೂರು ಬಿಟ್ಟೆ ಹೋಗ್ಬಿಡ್ಬೇಕು, ಬೆಂಗಳೂರು ಉಪಯೋಗ ಇಲ್ರಿ ಇನ್ನ, ಹೋಪ್ಲೆಸ್, ಈ ಬೆಂಗಳೂರು ಇದೆಲ್ಲಾದ್ರೂ ಜಾತ್ರೆ ಇದ್ದಂಗೆ ಹಾಗೆ ಕುಕ್ಕಾಡ್ತಾ ಇರ್ತಾರೆ ಒಂದ್ಸಮ. ಮತ್ತೆ ನೆಕ್ಸ್ಟ್ ಡೇ ಬಿಡಿಗೆ ಅಪ್ಲೈ ಮಾಡ್ತಾರೆ ಸೈಟಿಗೋಸ್ಕರ. ಅಂದರೆ ಆ ಕ್ಷಣಕ್ಕೆ ನಿಭಾಯಿಸೋಕೆ ಟ್ರಾಫಿಕ್ ಜಾಮ್ ಪ್ರಾಬ್ಲಮ್ ಅಲ್ಲ, ಅದನ್ನು ತಡ್ಕೊಳ್ಳೋದೇ ಇರುವಂಥ ಮನಸ್ಸು ಕಾರಣ. ಅದಕ್ಕೆ ಎರಡು ಮಾತಿದೆ, ಒಂದು ಪ್ರತಿಕ್ರಿಯೆ ಮತ್ತು ಪ್ರತಿಸ್ಪಂದನೆ ಅಂತ ಎರಡು ಮಾತು. ಯಾವಾಗ ನನಗೆ ಆತಂಕ ಆಗತ್ತೆ, ಯಾವಾಗ ಆಗಲ್ಲ ಅಂದರೆ, ನಾನು ಪ್ರತಿಕ್ರಿಯೆ ತೋರಿಸಿದರೆ ಆತಂಕ ಆಗತ್ತೆ, ಆದರೆ ಪ್ರತಿಸ್ಪಂದನೆ ಮಾಡಿದರೆ ಆತಂಕ ಆಗಲ್ಲ, ತಿಳುವಳಿಕೆ ಆಗತ್ತೆ, ಶಾಂತತೆ ಆಗತ್ತೆ ಮನಸ್ಸಿಗೆ. ಇಂಗ್ಲೀಷಲ್ಲಿ ಅದನ್ನು ರಿಯಾಕ್ಟ್ ಅಂಡ್ ರಿಸ್ಪಾನ್ಸ್ ಅಂತ ಕರೀತಾರೆ. ಅದಕ್ಕೆ ಎತ್ತರದ ಪೊಸಿಷನ್ನಲ್ಲಿ ಇದ್ದವರಿಗೆ ರಿಸ್ಪಾನ್ಸಿಬಲ್ ಪೀಪಲ್ ಅಂತಾರೆ, ರಿಯಾಕ್ಟಿಬಲ್ ಪೀಪಲ್ ಅನ್ನೋಲ್ಲ. Some people may react even ನಾವು, ಆದರೆ ಅವ್ರು ರಿಯಾಕ್ಟಿಬಲ್ ಪೀಪಲ್ ಅಲ್ಲ, ರಿಸ್ಪಾನ್ಸಿಬಲ್ ಪೀಪಲ್. ಅಂದ್ರೆ ಏನರ್ಥ ರಿಯಾಕ್ಟಿಗೂ ರಿಸ್ಪಾನ್ಸಿಗೂ ಡಿಫರೆನ್ಸ್ ಏನಿದೆ ಅಂತಂದ್ರೆ, ಹೇಳಿದ ತಕ್ಷಣ ವಾಪಸ್ ಕೊಡೋದು. ಕೆಲವರು ಇರ್ತಾರೆ, ನಾವೆಲ್ಲ ನೇರ ಮಾತಾಡೋರ್ರಿ, ಏಕ್ ಮಾರ್ ದೋ ಟುಕಡ, ಅದೇನು ದೊಡ್ಡ ಹೆಗ್ಗಳಿಕೆ ಅಲ್ಲ ಅದು. ಹಾಂಗೆ ವಾಪಸ್ ಕೊಟ್ಟಾಗ ಏನಾಗುತ್ತೆ ಅಂದ್ರೆ ಕೂತ್ಕೊಂಡ್ಬಿಡುತ್ತೆ ಮನಸ್ಸಲ್ಲಿ. ಅದಕ್ಕೊಂದು ಎಕ್ಸಾಂಪಲ್ ಹೇಳ್ತಾರೆ. ಬೆಳಿಗ್ಗೆ ನೀವು ನಿಮ್ಮ ಹೆಂಡತಿ ವಾಕಿಂಗ್ ಹೋಗ್ತಾ ಇರ್ತೀರಿ ಅಂತ ಇಟ್ಕೊಳ್ಳಿ, ಯಾವನೊಬ್ಬ ಬರ್ತಾನೆ, ನಿಮ್ಮಂಥ ಮೂರ್ಖ ಜಗತ್ತಲ್ಲಿ ಯಾರೂ ಇಲ್ಲ ಅಂತ ಹೋಗ್ಬಿಡ್ತಾನ.
ಅಂದು ಹೋಗ್ಬಿಟ್ಟ ಅವನು ಸರ ಸರ ಅಂದು. ಇಡೀ ದಿವಸ ಹಾಳಾಗಲ್ವಾ ಅಂತೀವಿ ನಾವು. ಇಡೀ ದಿವಸ ಹಾಳಾಯ್ತು ಅಂದ್ರೆ ಬೆಳಗ್ಗೆ ಸಿಕ್ಕ ಅವ್ನು ದರಿದ್ರ ಬಂದು ಏನು ಅಂದ್ಬಿಟ್ಟ ಗೊತ್ತಾ ನನಗೆ? ಅದು ನಾನು ಹೆಂಡ್ತಿದ್ದಾಗ ಅನ್ಬೇಕಾ ನನಗೆ ಅದನ್ನು? ಆಕೇನು ಅನ್ಕೋತಾಳೆ ನನ್ನ ಬಗ್ಗೆ? ಗೊಯ್ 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 ಅಂತ ವಿಚಾರ ಮಾಡ್ತೀನಿ, ಹೋಲ್ ಡೇ ವಿಚಾರ ಮಾಡ್ತೀನಿ, ಇಡೀ ದಿವಸ ಹಾಳಾಗೋಯ್ತು ಅಂತಿ. ಬೆಳಗ್ಗೆ ನೋಡಿದೆ ನೋಡ್ರಿ ಮುಖ ಒಂದು ಹಾಳಾಯ್ತು. ಅವ್ನು ಬೈದಿದ್ದು ಎಷ್ಟೊತ್ತು ನಿಮಗೆ? ಎಲ್ಲ ಕೂಡ ಐದು ಸೆಕೆಂಡ್ ಆಗಿಲ್ಲ. ಆದರೆ ಹಾಳು ಮಾಡ್ಕೊಂಡದ್ದು ನಾನು ಇಪ್ಪತ್ತ್ಮೂರು ಗಂಟೆ ಅಷ್ಟೆಷ್ಟೋ ತಮ್ಮ ಸಮಯ ಹಾಳು ಮಾಡ್ಕೊಂಡದ್ದು ನಾನು. ಯಾಕಂದ್ರೆ ಅದ್ರ ಬಗ್ಗೆ ಚಿಂತೆ ಮಾಡ್ತಾ ಇದ್ದೀನಿ. ಇಷ್ಟೇ ಮುಖ್ಯ ಇರೋದು. ಡಿಲೇಡ್ ರಿಯಾಕ್ಷನ್ is response ಅಂತ ಒಂದು ಹೆಸರಿದೆ. ಹೇಳಿದ ತಕ್ಷಣ ಹೇಳಬೇಕು ಅಂತ ಏನಿಲ್ಲ. ಯಾರೂ ತಲೆ ಗಂಧಕ್ಕೆ ಗನ್ ಹಿಡ್ಕೊಂಡಿಲ್ಲ, ತಕ್ಷಣ ಹೇಳಿ ನೋಡೋಣ ಅಂತ ಯಾರು ಹಿಡ್ಕೊಂಡಿಲ್ಲ, ತಕ್ಷಣ ಉತ್ತರ ಕೊಡಬೇಕು ಅಂತ ಇಲ್ಲ. ಅವ್ರು ಏನಾದರೂ ಅನ್ಕೊಳ್ಳಿ, ಒಂದು ಕ್ಷಣ ತಡೆದು, ಒಂದೇ ಕ್ಷಣ ತಡೆದು ಸ್ವಲ್ಪ ನಿಧಾನಕ್ಕೆ ಮಾತಾಡಿದಾಗ ಆ ಆತಂಕ ಇರೋಲ್ಲ, ಆಗ ಮಾತು ತೂಕದ ತಪ್ಪಿ ಬರೋಲ್ಲ, ಮಾತು ತೂಕದ ಚಿಂತನೆ ಬರೋಲ್ಲ. ಅದಕ್ಕೆ ನನಗೆ ಇವ್ರದ್ದು ರಮಣ ಮಹರ್ಷಿಗಳದ್ದು ಯಾಕಷ್ಟು ಅದ್ಭುತ ಅನ್ನಿಸ್ತು ಅಂದರೆ, ಬೈದರೂ ಅಷ್ಟೇನೆ, ಪ್ರೀತಿಯಿಂದ ಕೊಟ್ಟರು ಅಷ್ಟೇನೆ. ಇವರು ತಗೊಳ್ಳೋದು ರೆಸ್ಪಾನ್ಸ್ ಇತ್ತು ಹೊರತಾಗಿ ರಿಯಾಕ್ಷನ್ ಇರಲಿಲ್ಲ, ಅಲ್ಲಿ ಪ್ರತಿಕ್ರಿಯೆ ಇರಲಿಲ್ಲ. ಅನ್ಬೋದಾಗಿತ್ತು, ನೀ ಹಿಂಗೆ ಅನ್ನೋದಿದ್ರೆ ನಾಳೆ ನಿಮ್ಮ ಮನೆಗೆ ಬರಲ್ಲ ಭಿಕ್ಷೆಗೆ ಅಂತ ಅನ್ಬೋದಾಗಿತ್ತು, ಯಾರಿಗೆ ನಷ್ಟ ಆಗ್ತಿತ್ತು? ಆದ್ರೆ ಅವ್ರು ಏನೂ ಅನ್ಲಿಲ್ಲ. ಅದಕ್ಕೆ ನಾನು ಹೇಳೋದು, ಜೀವನದಲ್ಲಿ ಇರುವಂತಹದ್ದು ಪ್ರತಿಕ್ರಿಯೆ ಮಾಡಿದಾಗ ನಮಗೆ ನೋವು ಉಂಟಾಗ್ತದೆ, ಒತ್ತಡ ಉಂಟಾಗ್ತದೆ, ಆತಂಕ ಆಗ್ತದೆ. ಆದರೆ ಪ್ರತಿಸ್ಪಂದನೆ ಇದ್ದಾಗ ಚಿಂತನೆ ಬರ್ತದೆ, ತಿಳುವಳಿಕೆ ಬರ್ತದೆ ಅಂತ. ಆ ಚಿಂತನೆಯ ತಿಳುವಳಿಕೆ ಎತ್ತರದಲ್ಲಿ ರಮಣರಿದ್ದದ್ರಿಂದ ಕೊಟ್ಟರು ಅಷ್ಟೇ, ಕೊಡದಿದ್ರು ಅಷ್ಟೇ, ನಿರಾತಂಕವಾಗಿದ್ದರು ಅವರು. ಈ ಬ್ರಾಹ್ಮಣ ಸ್ವಾಮಿ ತನ್ನಿದ್ದ ಜಾಗವನ್ನು ಮೇಲೆ ಮೇಲೆ ಬದಲಾಯಿಸ್ತಾ ಇದ್ರು, ಒಂದು ಕಡೆ ಇರ್ತಿರ್ಲಿಲ್ಲ. ಕಾರಣ ಇಷ್ಟೇನೆ, ಎಲ್ಲಿ ಹೋದಲ್ಲಿ ಜನ ಬರ್ತಾರಲ್ಲ, ತಪ್ಪಿಸ್ಕೋಬೇಕು ಜನ ಕಡೆಯಿಂದ ಅಂತ. ಇದೊಂದು ಬಹಳ ದೊಡ್ಡ ಕಷ್ಟ ಇದು. ಜನಪ್ರಿಯತೆ ಅಂತ ಬಂದ್ಬಿಟ್ರೆ, ಭಕ್ತಿ ಗೌರವ ಬಂದ್ಬಿಟ್ರೆ ಹುಡ್ಕೊಂಡು ಹುಡ್ಕೊಂಡು ಹೋಗ್ತಾರೆ, ಬೇಡ ಅಂತ ಹುಡ್ಕೊಂಡು ಹೋಗ್ತಾರೆ. ಕೊನೆಗೆ ಅವ್ರು ಎಲ್ಲಿ ಬಂದರು ಅಂದರೆ ಪವಾಳಕ್ಕುಂಡ್ರು ಅಂತ, ಪವಾಳಕ್ಕುಂಡ್ರು ಅಂತ ಒಂದು ದೇವಸ್ಥಾನ, ಅಲ್ಲಿ ಗೌತಮ ಋಷಿಗಳು ತಪಸ್ಸು ಮಾಡಿದ ಜಾಗ ಅಂತ ಅಲ್ಲಿ ಬಂದಿದ್ಬಿಟ್ರು. ಇಡೀ ದಿವಸ ಧ್ಯಾನ ಸ್ಥಿತಿಯಲ್ಲಿರೋದು, ಎಚ್ಚರ ಆದಾಗ ಭಿಕ್ಷೆ ಬಿಡೋದು, ಮತ್ತೆ ಬಂದು ಧ್ಯಾನ ಸ್ಥಿತಿಗೆ ಇರೋದು, ಇದೇ ಥರ ಇರ್ತಾ ಇದ್ರು. ಈ ನೆಲ್ಲಿಯಪ್ಪ ಹೋಗಿ ಹೇಳಿದ್ನಲ್ಲ ಅಮ್ಮನಿಗೆ, ಮಗ ಇದ್ದಾನೆ ಬರೋಲ್ಲ ಅಂತಾನೆ ಅಂತ. ಅಮ್ಮ ಅಂದ್ರು, ನೀನು ಹೇಳಿದ್ರೆ ಬರ್ಲಿಕ್ಕಿಲ್ಲ, ನಾನು ಹೇಳಿದ್ರೆ ಬರ್ತಾನೆ ಅಂತ ಬಂದ್ಬಿಟ್ರು. ಇನ್ನೊಬ್ಬ ಮಗ ನಾಗಸ್ವಾಮಿ ಅಂತ ಹಿರೇ ಮಗನ್ನ ಕರ್ಕೊಂಡು ಬಂದರು. ಆ ನಾಗಸ್ವಾಮಿ ಪರಿಸ್ಥಿತಿ ಕಷ್ಟ. ಯಾಕೆ ಹೇಳಿ, ಅವರು ರಮಣ ಮಹರ್ಷಿಗಳು ವೆಂಕಟರಾಮನ್ ಮನೆ ಬಿಡಬೇಕಾದ್ರೆ ಬೈದಿದ್ದ ಅವನೇ. ಇದು ಬಹಳ ಚಂದದ ಮಾತಿದ್ದು. ಯಾವಾಗಲೂ ಅವ್ರ ಮನಸ್ಸಲ್ಲಿ ಗಿಲ್ಟಿ ಇರ್ತದೆ, ಅವನೇ ಬೈದಿದ್ದು, ನಿನ್ನಂತವನಿಗೆ ಲೌಕಿಕನವ್ನಿಗೆ ಯಾಕೆ ಬೇಕು, ಅಲ್ಲ ಜೀವನ ಯಾಕೆ ಬೇಕು ನಿನಗೆ, ಹಾಂ ನೀನು ಸನ್ಯಾಸಿ ಅಂತಿದ್ದವ್ ನಿನ್ಗೆ ಯಾಕೆ ಲೌಕಿಕ ಜೀವನ ಬೇಕು ಅಂತ ಬೈದಿದ್ನಲ್ಲ, ಅದಾದ ಒಂದು ಹದಿನೈದು ನಿಮಿಷಕ್ಕೆ ಹೊಂಟ್ಬಿಟ್ಟ ಇವನು. ಅವನಿಗೆ ಅನಿಸಿರ್ಬೇಕು ಮನಸ್ಸಲ್ಲಿ ಎಲ್ಲೋ ನಾನು ಹೇಳಿದ್ದಕ್ಕಾಗಿದೆ ಇದು ಅಂತ. ಅವನು ಬಂದ ಅಮ್ಮನ ಜೊತೆಗೆ, ಇಬ್ಬರು ಹೋದರು. ಇದು ಹೇಗೆ ಬರುತ್ತೆ ಅಂತ ನಮ್ಮ ಕನಕದಾಸರು ಹೇಳ್ತಾರೆ. ಏನೆಂದಳು ಏನೆಂದಳೋ ಹೇಗಿದೆ ಸೀತೆ ಬಂದು ಕೇಳಿದಾಗ ಕನಕದಾಸರು ಒಂದು ಹಾಡಿದೆ, ಹೇಗಿದ್ದಾರೆ ಅಂತ ಹನುಮಂತ ಕೇಳ್ತಾನೆ. ಸೀತೆ ಅಶೋಕವನದಲ್ಲಿದ್ದಾಳೆ, ಹನುಮಂತ ಬಂದು ಉಂಗುರ ಕೊಡ್ತಾನೆ. ಉಂಗುರ ಕೊಟ್ಟಾಗ ರಾಮ ಹೇಗಿದ್ದಾನೆ ಅಂತ ಕೇಳಲ್ಲ, ಹೇಗಿದ್ದಾರೆ ಲಕ್ಷ್ಮಣ ದೇವರು ಅಂತ ಕೇಳ್ತಾಳೆ ಆಕೆ. ಕನಕದಾಸರ ಹಾಡು ಅದ್ಭುತ ಹಾಡದು, ಚೆನ್ನಾಗೈದಾರ ಲಕ್ಷ್ಮಣ ದೇವರು ಅಂತ. ಎಲ್ಲರೂ ಬಹಳ ಚರ್ಚೆ ಮಾಡ್ತಾರೆ ಅದನ್ನ. ಹಾಗೆ ಲಕ್ಷ್ಮಣನ ಬಗ್ಗೆ ಯಾಕೆ ಕೇಳ್ತಾಳೆ? ಆಕೆ ಕೇಳಬೇಕಾದದ್ದು ರಾಮನ ಬಗ್ಗೆ, ರಾಮ ಚೆನ್ನಾಗಿದ್ದಾನ ಅಂತ ಕೇಳಬೇಕಾಗಿತ್ತು. ಲಕ್ಷ್ಮಣನ ಬಗ್ಗೆ ಯಾಕೆ ಕೇಳ್ತಾರೆ? ಚೆನ್ನಾಗೈದಾರ ಲಕ್ಷ್ಮಣ ದೇವರು ಅಂತ ಮಾತು ಬರ್ತದೆ. ಎಷ್ಟು ಚಂದ ಇಂಟರ್ಪ್ರಿಟೇಷನ್ ಇದೆ ಅಂದ್ರೆ ಅದಕ್ಕೆ, ಲಕ್ಷ್ಮಣ ಚೆನ್ನಾಗಿದ್ರೆ ರಾಮ ಚೆನ್ನಾಗಿದ್ದೇ ಇರ್ತಾನೆ, ಅವನ ಜವಾಬ್ದಾರಿ ಅವನದು ಲಕ್ಷ್ಮಣ ನೋಡ್ಕೊಳ್ಳೋದಕ್ಕೆ. ಲಕ್ಷ್ಮಣ ಚೆನ್ನಾಗಿದ್ರೆ ರಾಮ ಚೆನ್ನಾಗಿದ್ದೇ ಇರ್ತಾನೆ ಅಂತ ಒಂದು ಧ್ವನಿ ಆಗ್ಬೋದು. ಮತ್ತೆ ಕೊನೆಗೆ ಬೈದ ಆ ಲಕ್ಷ್ಮಣನಿಗೆ ಬೈದಿದ್ದಕ್ಕೆ ಹೊರಡ್ಬೇಕಾದ್ರೆ, ನೀನು ಹೋಗೋ ಹುಡ್ಕೊಂಬ ಅಂದಾಗ ಹೋಗಲ್ಲ ಅಂತ ಕೆಟ್ಟ ಮಾತಾಡ್ಬಿಡ್ತಾನೆ, ನನ್ನ ಮೇಲೆ ಆಸೆ ಇಟ್ಕೊಂಡು ನೀನು ಕೂತಿದ್ದೀಯಾ ಅಂತ ಅಂದ್ಬಿಡ್ತಾಳೆ. ಆ ಮಾತು ಬಂದಾಗ ಹೋಗ್ಬಿಡ್ತಾನೆ ಪಾಪ ಲಕ್ಷ್ಮಣ. ಲಕ್ಷ್ಮಣನ ಮನಸ್ಸಿಗೆ ನೋವಾಗಿದೆ ಅಂತ ಗೊತ್ತು ತನ್ನ ಮಾತಿನಿಂದ. ಅದಕ್ಕೆ ಲಕ್ಷ್ಮಣ ಹೇಗಿದ್ದಾನೆ ಅಂತ ಫಸ್ಟ್ ಕೇಳಬೇಕು. ಇನ್ನೊಂದು ಮೂರನೇ ಮಾತು, ಚೆನ್ನಾಗೈದಾರ ಲಕ್ಷ್ಮಣ ದೇವರು ಅಂದ್ರೆ, ಲಕ್ಷ್ಮಣನ ದೇವರು ಅಂದ್ರೆ ರಾಮ. ಆದ್ದರಿಂದ ಚೆನ್ನ ಲಕ್ಷ್ಮಣನ ದೇವರು ಚೆನ್ನಾಗಿದ್ದಾರೆ ಅಂದ್ರೆ ರಾಮ ಚೆನ್ನಾಗಿದ್ದಾನೆ ಅಂತ ಅರ್ಥ. ಎಷ್ಟು ಆಳದಲ್ಲಿ ಬರ್ತದೆ. ಇಲ್ಲಿ ಕೂಡ ಹಾಗೇನೆ ನಾಗಸ್ವಾಮಿನ ಯಾಕೆ ಕರ್ಕೊಂಬಂದ್ರು ಅಮ್ಮ ಅಂದ್ರೆ, ಇವನಿಗೂ ಸ್ವಲ್ಪ ಸಮಾಧಾನ ಆಗ್ಲಿ, ನನ್ನ ಮಾತಿಂದ ಹೋಗ್ಬಿಟ್ಟ ಅಂತ ಅನ್ಕೊಳ್ಬಾರ್ದು ಅಂತ. ಇಬ್ರು ಬರ್ತಾರೆ, ಬಾ ಅಂತ ಹೇಳ್ಕೊತಾರೆ. ಅಮ್ಮ ಬೇಕಾದಷ್ಟು ಹೇಳ್ತಾಳೆ, ಅಳ್ತಾಳೆ, ಬೈತಾಳೆ. ಒಂದ್ ಎಂಟು ದಿವಸ ದಿನ ದಿನ ರುಚಿ ರುಚಿಯ ತಿಂಡಿಗಳನ್ನ ಮಾಡ್ಕೊಂಡು ಹೋಗ್ತಾಳೆ. ಇವ್ರು ಹ್ಯಾಕ್ ಕೂತಿದ್ರು ಅಂದ್ರೆ ಆಕೆ ಗುರುತೇ ಇಲ್ಲ ಅನ್ನೋರಂಗೆ ಕೂತಿದ್ದಾರೆ. ಆಕೆ ಮಾತಿಗೆ ಏನೂ ಪ್ರತಿಕ್ರಿಯೆ ಇಲ್ಲ, ಮಾತಾಡಿದ್ದೇನೋ ಕೇಳಿಸ್ಲಿಲ್ಲ ಅನ್ನೋಂಗೆ ಕೂತ್ಕೊಂಡ್ಬಿಟ್ಟಿದ್ದಾರೆ. ಆಮೇಲೆ ಕೊನೆ ತುಂಬಾ ಜಾಸ್ತಿ ಕೇಳಿದ್ಲಲ್ಲ ಅಮ್ಮ, ಬಂದ್ಬಿಡು ಮನೆಗೆ ಅಂತ. ಇವ್ರು ಏನ್ ಮಾಡಿದ್ರು ಗೊತ್ತಾ, ಬಹಳ ಕಾಡ್ತಾಳೆ ಇವಳು ಅಂತ ಎದ್ದು ಹೋಗ್ಬಿಟ್ರು ಅಲ್ಲಿಂದ, ನಿಂತ್ಕೊಳ್ಳೇ ಇಲ್ಲ, ಹೋಗ್ಬಿಟ್ರು ಬೇರೆ ಕಡೆಗೆ. ಹಾಗೆ ತಾಯಿ ಕರಳು ನೋಡಿ ಬೆಂದು ಹೋಗಿದೆ. ಆ ಜನ ಕೂಡಿದ್ರಲ್ಲ, ಒಂದು ನೂರಾರು ಜನ ಇದ್ದಾರೆ ಸುತ್ತಲೂ, ಅವ್ರು ಹೇಳಿದಂತೆ, ನೋಡ್ರಿ ನೀವಾದ್ರೂ ಬುದ್ಧಿ ಹೇಳ್ರಿ ಸ್ವಲ್ಪ ಅವನಿಗೆ, ಅಮ್ಮ ನಾನು ನನಗೇನಾಗಿರ್ಬೇಕು, ನಾ ಕರೆದ್ರೆ ಬರ್ತಾ ಇಲ್ಲ ಅವನು, ನೀವಾದ್ರೂ ಸ್ವಲ್ಪ ಬುದ್ಧಿ ಹೇಳಿ ಅಂತ. ಮರುದಿವಸ ಅವರೆಲ್ಲ ಸೇರ್ಕೊಂಡು ಬ್ರಾಹ್ಮಣ ಸ್ವಾಮಿಗೆ ಬುದ್ಧಿ ಹೇಳೋಕೆ ಶುರು ಮಾಡಿದ್ರು. ಅಮ್ಮ ಬಂದಿದ್ದಾಳೆ, ಹೋಗ್ಬಾರ್ದ ನೀವು, ಕರಿತಾಳೆ, ಅಮ್ಮನ ಮನಸ್ಸು ನೋವು ಮೋ ಮಾಡ್ದಲ್ಲ, ನೀವೇನು ಹೇಳೋದು ಹೇಳ್ತೀರಿ, ಬಾಯಿ ಬಿಟ್ಟು ಹೇಳಿ ಪಾಪ ಅಟ್ಲೀಸ್ಟ್ ಆಕೆಗೆ. ಕೊನೆಗೆ ಬಾಯಿ ಬಿಡಲ್ಲ, ಮೌನ ಇದ್ದೀನಿ ಅಂದ್ರೆ ಬರೆದು ಕೊಡಿ ಏನಾದರೂ ಒಂಚೂರು ಬರೆದು ಹೇಳಿ ಅಂತ. ಕೊನೆಗೆ ಬರೆದು ಹೇಳಿ ಅಂದಾಗ ಅವರೊಂದು ಕಾಗದ ತೊಗೊಂಡು ಬರೀತಾರೆ. ಅದು ಬಹಳ ಅದ್ಭುತ ಮಾತು ಬರೆದಿದ್ದಾರೆ. ಒಂದು ಸಾಲು, ಒಂದು ಎರಡು ಸಾಲು ಬರೀತಾರೆ, ಬರೆದು ಅದನ್ನು ಕೊಟ್ಬಿಡ್ತಾರೆ ಅಮ್ಮನಿಗೆ. ಅದೇನು ಬರೆದಿದ್ದಾರೆ ಅನ್ನೋದು ಹೇಳ್ತೀನಿ, ಎಷ್ಟು ಚೆನ್ನಾಗಿದೆ ಅದು. ಅವರವರ ಪ್ರಾರಬ್ಧಕ್ಕೆ ಅನುಸಾರವಾಗಿ ಜಗನ್ನಿಯಾಮಕನು ಜೀವಿಗಳ ಅದೃಷ್ಟವನ್ನು ನಿಯಂತ್ರಿಸುತ್ತಾನೆ. ಯಾವುದು ಅಸಂಭವವೋ ಅದನ್ನು ಮಾಡಲು ಯಾರು ಎಷ್ಟೇ ಪ್ರಯತ್ನ ಪಟ್ಟರೂ ಅದು ಫಲಿಸುವುದಿಲ್ಲ. ಯಾವುದು ನಡೆಯಬೇಕೋ ಅದನ್ನು ಯಾರು ಏನೇ ಮಾಡಿದರೂ ತಪ್ಪಿಸಲು ಸಾಧ್ಯವಿಲ್ಲ. ಇದು ಖಂಡಿತ. ಆದ್ದರಿಂದ ಅತ್ಯುತ್ತಮವಾದ ದಾರಿ ಎಂದರೆ ಸುಮ್ಮನಿರುವುದು.
ಎಷ್ಟು ಚಂದ ಮಾತು ಇದು. ರಮಣ ಮಹರ್ಷಿಗಳ ತಾಯಿಗೆ ಮಾತ್ರ ಹೇಳಿದ್ದಲ್ಲ, ನಮ್ಮೆಲ್ರಿಗೂ ಹೇಳಿದ್ದಿದು. ಎಷ್ಟು ಚಂದದ ಮಾತಿದೆ ನೋಡಿ ಅದು. ಅವರವರ ಪ್ರಾರಬ್ಧಕ್ಕೆ ಅನುಸಾರವಾಗಿ ಜಗನ್ನಿಯಾಮಕ ಜೀವಿಗಳ ಅದೃಷ್ಟವನ್ನು ನಿಯಂತ್ರಿಸ್ತಾನೆ. ನಾವು ಏನೇ ಮಾಡಿದ್ರೂ ನಮ್ಮ ಪ್ರಾರಬ್ಧ ತಪ್ಪಲ್ಲ. ನಾವು ಅನ್ಕೋಬೋದು ನಮಗೆ ಯಾಕೆ ಹಿಂಗಾಯಿತು ಅಂತ, ನಮಗೆ ಗೊತ್ತಿಲ್ಲ, ಎಲ್ಲೋ ತೂಕ ಬೇರೆ ಇದೆ, ಅದು ತೂಕದ ಬಟ್ಟು ಬೇರೆ ಕಡೆ ಇದೆ. ಅದರಿಂದ ನಮಗೆ ಏನೇನು ಆಗಬೇಕೋ ಅದು ಹಾಗೇ ಆಗುತ್ತೆ. ಯಾವುದು ಅಸಂಭವವೋ ಅದನ್ನು ಮಾಡಲು ಯಾರು ಎಷ್ಟೇ ಪ್ರಯತ್ನ ಪಟ್ಟರೂ ಸಾಧ್ಯ ಆಗೋದಿಲ್ಲ. ಇನ್ನೊಂದು ಯಾವುದು ನಡಿಬೇಕೋ ಅದು ನಿಲ್ಲಿಸೋದಕ್ಕೂ ಸಾಧ್ಯ ಇಲ್ಲ. ಆದ್ದರಿಂದ ಒಳ್ಳೆ ಹಾದಿ ಏನು ಹಾಗಾದರೆ ಸುಮ್ಮನೆ ಇರೋದು, ಬಂದದ್ದನ್ನು ಹಾಗೆ ಅನುಭವಿಸ್ಬೇಕು, ಹಾಗೆ ನೋಡ್ತಾ ಇರಬೇಕು, ಯಾಕೆ ಬದಲಾಯಿಸೋಕ್ಕಾಗಲ್ಲ. ಇಷ್ಟೇ ಬರೆದು ಕೊಟ್ಬಿಟ್ರು. ಮುಂದೆ ತರುಣ ಸ್ವಾಮಿಯನ್ನ ಜನ ಅಲ್ಲಿದ್ರಲ್ಲ, ಅಮ್ಮನ ಕೂಡ ಇಷ್ಟು ನಿಷ್ಠುರವಾಗಿ ಹೇಳಿಬಿಟ್ಟ ಹುಡುಗ ಹೋಗಲಿಲ್ಲ ಅಂದ್ರೆ ಮನೆಯೆಲ್ಲ ಕತ್ಕೊಂಡ್ಬಂದ್ಬಿಟ್ಟಿದ್ದಾನೆ ಅಂತ ಹೇಳಿ ಅವನ ಜನ ಅಲ್ಲಿದ್ದವರು ಭಗವಾನ್ ಅಂತ ಕರೆಯೋಕೆ ಶುರು ಮಾಡಿದರು. ಅವಾಗಿನಿಂದ ಭಗವಾನ್ ಬ್ರಾಹ್ಮಣ ಸ್ವಾಮಿ, ಭಗವಾನ್ ಬ್ರಾಹ್ಮಣ ಸ್ವಾಮಿ ಅಂದರು. ಇನ್ನೂ ರಮಣ ಹೆಸರು ಬಂದಿರಲಿಲ್ಲ, ಭಗವಾನ್ ಬ್ರಾಹ್ಮಣ ಸ್ವಾಮಿ ಅಂತಂದ್ರು.